ಒಂದು ದಿನ ಒಬ್ಬ ಶಾಸಕ ಕೆಡಿಪಿ ಸಭೆನ ಮಾಡಿದ್ದು ಎಲ್ಲಾದ್ರೂ ನೋಡಿದ್ರೆ ತಾಲೂಕ್ ಪಂಚಾಯತ್ ಕುತ್ಕೊಂಡು ಐದು ಕುತ್ಕೊಂಡು ಬೇಕಾದ ಅಧಿಕಾರಿಗಳನ್ನ ಕರೆಸಿ ಅರ್ಧ ಗಂಟೆಯಲ್ಲಿ ಮಾಡಿದ್ದೇ ಪ್ರಗತಿ ಪರಿಶೀಲನೆ. ಭ್ರಷ್ಟಾಚಾರ ತಾಲೂಕಿನಲ್ಲಿ ಹಿಂದೆಂದಿನಕ್ಕಿಂತಲೂ ತಾಂಡವಾಡ ಹೋಗ್ತಾ ಇದೆ, ತಾಂಡವಾಡ ಹೋಗ್ತಾ ಇದೆ. ಆಡಳಿತ ಸತ್ತೋಗಿದೆ, ಜಿಲ್ಲೆಯಲ್ಲೂ ಸತ್ತೋಗಿದೆ, ತಾಲೂಕಲ್ಲೂ ಆಡಳಿತ ಅಂತಕ್ಕಂಥದ್ದು ಸತ್ತೋಗಿದೆ. ಅದಕ್ಕೆ ಈ ಬೇಜವಾಬ್ದಾರಿ ತರ, ಶಾಸಕರ ಬೇಜವಾಬ್ದಾರಿ ತರ ಭ್ರಷ್ಟಾಚಾರ ಪ್ರತಿ ಇಲಾಖೆಯಲ್ಲಿ ನೀವು ತಿಂದು ನಾನೇ ತಿಂತೀನಿ, ಇಬ್ರು ತಿನ್ನೋಣ ಅಂತಕ್ಕಂಥದ್ದು ಪ್ರತಿ ಇಲಾಖೆಯಲ್ಲಿ ಇವತ್ತು ನಾವು ಕಾಣ್ತಾ ಇರ್ತಕ್ಕಂಥದ್ದಾಗಿದೆ. ಮರಳು ಮರಳು ಹೆಸರಲ್ಲಿ ಕೇಳ್ಕೊಂಡು ಹೊಂಟ್ರು ಹಿಂದಿನ ಸಲ ಎಲ್ಲಿ ಮೇಲ್ಗಡೆ ಎಲ್ಲ ಹೋಗಿ ಪ್ರಮಾಣ ಮಾಡ್ಕೊಂಡು ಇವತ್ತೇನಾಗಿದೆ ಪರಿಸ್ಥಿತಿ? ಎಲ್ಲೆಲ್ಲಿ ಎಷ್ಟೆಷ್ಟು ಫಿಕ್ಸ್ ಆಗಿದೆ, ಅವರ ಪಿ ಎ ಎಷ್ಟು ಕೋಟಿ ಹಣ ಅವ್ರ ಪಿ ಅಕೌಂಟ್ ಜಮಾ ಆಗಿದೆ, ಅವರ ಪಿ ಅಕೌಂಟ್ ಎಷ್ಟು ಎಷ್ಟು ಕೋಟಿ ಹಣ ಜಮಾ ಆಗಿದೆ, ಒಂದೊಂದು ಲಾರಿಯಿಂದ ಎಷ್ಟೆಷ್ಟು ಹಣ ವಸೂಲಿ ಮಾಡ್ತಿದ್ದಾರೆ. ಪ್ರತಿ ಸ್ಟೇಷನ್ ಅಲ್ಲಿ ಪ್ರತಿ ಸ್ಟೇಷನ್ ಅಲ್ಲಿ ಹೊಸನಗರ, ಹೊಸನಗರ, ರಿಪ್ಪನ್ಪೇಟೆ, ಸಾಗರ, ಒಂದೊಂದು ಲಾರಿ ಹತ್ರ ಎಷ್ಟು ಪ್ರತಿ ತಿಂಗಳು ಎಷ್ಟು ವಸೂಲಿ ಆಗ್ತದೆ. ಸಾಗರ ಟೌನಲ್ಲಿ ರಸೀದಿ ಕೊಡದಂತೆ, ಒಬ್ಬ ವ್ಯಕ್ತಿ ರಸೀದಿ ಕೊಡದಂತೆ, ಅವ್ರ ಅವಧಿ ಮುಗಿದೋಗಿದೆ, ರಸೀದಿ ಕೊಡದಂತೆ ಅವರಿಗೆ ಪೊಲೀಸ್ನವರು ಆ ರಸೀದಿ ನೋಡಿದ್ರೆ ಇವ್ರ ಚೀಟಿ ನೋಡಿದ್ರೆ ಮುಟ್ಟಂಗಿಲ್ಲ, ಇವ್ರ ಚೀಟಿ ನೋಡಿದ್ರೆ ಪೊಲೀಸ್ನವರು ಮರಳು ಗಾಡಿ ಹಿಡಿಯಂಗಿಲ್ಲ. ಆ ಇವರಿಗೆ ಅಧಿಕಾರ ಕೊಟ್ಟವರು ಯಾರು? ಇದು ಒಬ್ಬ ಶಾಸಕ ಏನ್ ತಾವು ಹೇಳ್ಕೊಂಡು ಬಂದೆ ಅದರ ವಿರುದ್ಧವಾಗಿ ಹೋಗ್ತಾ ಇರ್ತಕ್ಕಂಥದ್ದು. ಯಾರು ಇವತ್ತು ಸರಾಯಿ ವಿಚಾರದಲ್ಲಿ, ಬಾಡಿ ಶಾಪ್ ವಿಚಾರದಲ್ಲಿ, ಬಾರ್ ವಿಷಯದಲ್ಲಿ ಮಾತಾಡಿದ್ರಲ್ಲ, ಯಾರು ಇವತ್ತು ಮಾಸ್ಟರಲ್ಲಿ ಯಾರು ಬಾರ್ ನಡೆಸ್ತಾರೆ? ಚುನಾವಣೆ ಆಗಿ ಹದಿನೈದು ದಿವಸಕ್ಕೆ ಆ ಬಾರನ್ನು ಕಸ್ಕೊಂಡು ಮಾಸ್ಟರ್ ಬಾರ್ ಯಾರು ನಡೆಸ್ತಿದ್ದಾರೆ? ಇವ್ರು ಬಂದ ಬಾರ್ಗಳು ಬಂದು ಎಷ್ಟು ಬಂದು ಬರೋದು ಬರಲೇಬಾರ್ದಿತ್ತಲ್ಲ, ಆ ಬಾರ್ಗಳ ಸಂಖ್ಯೆ ಕಮ್ಮಿ ಆಗಬೇಕಿತ್ತಲ್ಲ, ಅವರ ನಿರೀಕ್ಷೆ. ಗೋಪಾಲಕೃಷ್ಣ ಬೇಳೂರು ಬಂದ ಮೇಲೆ ಆ ಬಾರ್ಗಳ ಸಂಖ್ಯೆ ಕಮ್ಮಿ ಆಗ್ತವೆ ಅಂತ ಹೇಳಿ. ಆದ್ರೆ ಹೆಚ್ಚಾದ್ವಲ್ಲ, ಇವ್ರದ್ದೇ ಇವರೇ ಮಾಸ್ಟರ್ ಬಾರ್ ನಡೆಸ್ತಿದಾರಲ್ಲ, ಇವರೇ ಮಾಸ್ಟರ್ ಬಾರ್ ನಡೆಸ್ತಿದ್ದಾರೆ. ಹೀಗೆ ಆಡಳಿತಾತ್ಮಕವಾಗಿ ಸಂಪೂರ್ಣವಾಗಿ ವಿಫಲವಾಗಿ ಇವತ್ತು ಏನು ಹಿಂದೆ ಆ ಕೆಲಸ ಗುದ್ಲಿ ಗುದ್ಲಿ ಇಟ್ಕೊಂಡು ಹಿಂಗ್ ಹೆಸರು ಪಡ್ಕೊಂಡಿದ್ರು ಗುದ್ಲಿ ಗೋಪಾಲ ಅಂತ ಹೇಳಿ ಅಂತ ಅವಧಿಯಲ್ಲಿ ಅದೇ ಇದನ್ನ ಮುಂದುವರ್ಸಿದ್ದಾರೆ. ಆ ಗುದ್ಲಿ ಗೋಪಾಲ ಅಂತಕ್ಕಂಥದ್ದನ್ನೇ ಮುಂದುವರ್ಸಿದ್ದಾರೆ ವಿನಃ ಅವರು ಬೇರೆ ಯಾವ ಅಭಿವೃದ್ಧಿ ಕೆಲಸನ ಹೊಸ ಕಾಮಗಾರಿನ ಒಂದೇ ಒಂದು ತರಲಿಲ್ಲ. ನಾವೆಲ್ಲ ಕಾಗರ್ ತಿಮ್ಮಪ್ಪನವರ ನಾಯಕತ್ವದಲ್ಲಿ ಜನ ಜನಪರವಾಗಿ ಕೆಲಸ ಮಾಡ್ಕೊಂಡು ಬಂದವರಾಗಿದ್ವಿ. ಇಡೀ ಕಾಗರ್ ತಿಮ್ಮಪ್ಪನವರ ಏನು ಅವರ ಬೆಂಬಲಿಗರು ಹಿತೈಷಿಗಳು ಏನಿದ್ದಾರೆ ಅವರಿಗೆಲ್ಲರೂ ತುಳಿತಕ್ಕಂಥ ಕೆಲಸ ಆ ಏನ್ ಗೋಪಾಲಕೃಷ್ಣ ಬೇಳೂರು ನಿಷ್ಠಾವಂತ ಕಾರ್ಯಕರ್ತರನ್ನ ಕಾಗರ್ ತಿಮ್ಮಪ್ಪನವರ ಜೊತೆಗಿದ್ದವರಿಗೆ ತುಳಿತಕ್ಕಂಥ ಕೆಲಸ ಹಳ್ಳಿಯಲ್ಲೂ ಮಾಡ್ತಿದ್ದಾರೆ, ಪೇಟೆಲ್ಲೂ ಮಾಡ್ತಿದ್ದಾರೆ. ಒಂದಿಷ್ಟು ಜನ ಅವ್ರ ಸುತ್ತ ಸುತ್ತ ಅವರೆಲ್ಲ ಎಂತವ್ರು ಅಂದ್ರೆ ಆ, ಏನು ಆ, ಸಮಾಜ ಘಾತಕ ಶಕ್ತಿಗಳು ಬಹುತೇಕ ಬೇರೆ ಬೇರೆ ದಂಧೆಯಲ್ಲಿ ಇರ್ತಕ್ಕಂಥವ್ರು, ಇಸ್ಪೀಟ್ ಅಡ್ಡದಲ್ಲಿ ಇರ್ತಕ್ಕಂಥವ್ರು, ಬೇರೆ ಬೇರೆ ಸಮಾಜ ಘಾತಕ ಕೃತ್ಯದಲ್ಲಿ ಇರ್ತಕ್ಕಂಥವ್ರು, ಪೋಲಿಗಳು, ಅಪಪೋಲಿಗಳು ಬಹುತೇಕ ಎಲ್ಲರೂ ಅಂತಲ್ಲ, ಬಹುತೇಕ ಅವ್ರ ಜೊತೆಗೆ ಹಿಂಬಾಲಕವಾಗಿ ಇವತ್ತಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಬಿಟ್ರೆ ನಿಜವಾದ ಕಾಂಗ್ರೆಸ್ ದುಡಿದಂಥವ್ರು, ಕೆಲಸ ಮಾಡಿದವರು ಹಿಂದೂ ಎರಡು ಅವಧಿಯಲ್ಲಿ ಅದೇ ತರ ನಿಷ್ಠಾವಂತರನ್ನ ಆಯಾ ಪಕ್ಷದಲ್ಲಿ ಮಾಡಿದ್ರು, ಅದೇ ಪರಂಪರೆನ ಇಲ್ಲಿ ಮಾಡ್ತಿದ್ದಾರೆ. ಹಾಗಾಗಿ.